ನಮಸ್ತೆ ಎಲ್ರಿಗೂ. ಇವತ್ತೊಂದು ಬೇಗನೆ ಆಗುವಂಥ ಬೆಳಗಿನ ತಿಂಡಿ. ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ಜಾಸ್ತಿ ಬೇಕು, ಅದಕ್ಕೆ ಇಲ್ಲಿ ತೆಂಗಿನಕಾಯಿ ತುರಿತಾ ಇದ್ದೇನೆ. ಬೆಳಿಗ್ಗೆ ಬೇಗನೆ ಆಗುವಂಥದ್ದು ಇದು, ಹಾಗೇನೆ ರುಚಿ ಕೂಡ. ಹಾಗೇನೆ ಇದೊಂದು ಸಾಂಪ್ರದಾಯಿಕ, ನಮ್ಮ ತುಂಬ ಹಿಂದಿನವರು ಮಾಡ್ತಿದ್ದಂಥ ಒಂದು ಬೇಗನೆ ಆಗುವಂಥ ತಿಂಡಿ, ಒಳ್ಳೆ ಟೇಸ್ಟ್ ಕೂಡ ಇರ್ತದೆ. ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ಜಾಸ್ತಿ ಬೇಕು. ತೆಂಗಿನಕಾಯಿ ಮೊದಲಿಗೆ ತುರಿದುಕೊಳ್ತೇನೆ.
ತುಂಬ ತೆಂಗಿನಕಾಯಿ, ತುಂಬ ತೆಂಗಿನ ತುರಿ, ಹಾಗೆಯೇ ಸ್ವಲ್ಪ ಅಕ್ಕಿ ಅಲ್ಲಿ ಮಾಡುವಂಥ ಇವತ್ತು ತಿಂಡಿ ಬೇಗ ಮತ್ತು ರುಚಿಕರ. ಇಲ್ಲಿ ಅಕ್ಕಿ ತಗೊಂಡಿದ್ದೇನೆ. ಇದು ದೋಸೆ ರೈಸ್, ನೀರು ದೋಸೆ ಮಾಡ್ತಾರಲ್ಲ ಆ ಅಕ್ಕಿ, ಬೆಳ್ತಿಗೆ ಬೆಳ್ತಿಗೆ ಅಕ್ಕಿ, ರೇಷನಿದ್ದು ಬೆಳ್ತಿಗೆ ಅಕ್ಕಿ ಕೂಡ ನಡೀತದೆ. ಅಕ್ಕಿಯನ್ನು ಚೆನ್ನಾಗಿ ತೊಳೆಯುವ. ಇದುಂಟಲ್ಲ, ಒಂದು ಅರ್ಧ ಕಪ್ ಅಕ್ಕಿಯಲ್ಲಿ ಒಂದು ಇಬ್ಬರು ಮೂವರಿಗೆ ಹೊಟ್ಟೆಗಟ್ಟಿ ತಿಂಡಿ ತಿಂಡಿ ತಿನ್ಬೋದು, ಅಷ್ಟೊಂದು ತಿಂಡಿ ಆಗ್ತದೆ. ಸ್ವಲ್ಪ ಅಕ್ಕಿ ಸಾಕಾಗ್ತದೆ ಇದಕ್ಕೆ. ಈಗ ಮೊದಲಿಗೆ ಒಂದು ಬಾಣಲೆ ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಇಲ್ಲಿ ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ಎಣ್ಣೆ ಸ್ವಲ್ಪ ಹಾಕ್ಬೋದು, ಒಂದು ಎರಡು ಮೂರು ಸ್ಪೂನ್ ಅಷ್ಟು. ಈಗ ಈ ಎಣ್ಣೆ ಬಿಸಿ ಆಗುವಾಗ ಇದಕ್ಕೆ ಸಾಸಿವೆ, ಗ್ಯಾಸನ್ನು ಲೋ ಫ್ಲೇಮಿಗೆ ಹಾಕುವ. ಹಾಗೇನೆ ಉದ್ದಿನ ಬೇಳೆ, ಉದ್ದಿನ ಬೇಳೆ ಸ್ವಲ್ಪ ಜಾಸ್ತಿಯೇ ಹಾಕಬೇಕು. ನನಗೆ ಇಷ್ಟ ಮಧ್ಯ ಮಧ್ಯ ಉದ್ದಿನ ಬೇಳೆ ಸಿಗುವಾಗ, ಅದಕ್ಕೆ ಜಾಸ್ತಿಯೇ ಹಾಕ್ತಾ ಇದ್ದೇನೆ. ಸಾಸಿವೆ ಸಿಡಿದ ನಂತರ ಸ್ವಲ್ಪ ಕರಿಬೇವು. ಈಗ ಇದಕ್ಕೆ ನೀರು, ನೀರು ಅಷ್ಟೇ ಹಾಕ್ಬೇಕು ಇಷ್ಟೇ ಹಾಕ್ಬೇಕು ಅಂತಿಲ್ಲ, ಆ ಒಂದು ಜಾಸ್ತಿಯೇ ಹಾಕಬೇಕು, ತುಂಬ ಕಡಿಮೆ ಹಾಕುದು ಬೇಡ. ನಾನು ಇಲ್ಲಿ ಅರ್ಧ ಕಪ್ಪು ಅಕ್ಕಿಗೆ ನೋಡಿ ಒಂದು ಎರಡು, ಎರಡೂವರೆ, ಒಂದು ಮೂರು ಗ್ಲಾಸ್ ಕೂಡ ಹಾಕ್ಬೋದು. ನಾನಿಲ್ಲಿ ನೋಡಿ ಒಂದು ಎರಡು ಮುಕ್ಕಾಲಷ್ಟು ನೀರು ಹಾಕ್ತಾ ಇದ್ದೇನೆ. ಈಗ ಈ ನೀರಿಗೆ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ನಂತರ ಸ್ವೀಟಿಗೆ ಅನುಸಾರವಾಗಿ ಸಕ್ಕರೆ. ಸ್ವೀಟ್ ಆಗಬೇಕಿದು, ಆದರೆ ನನಗೆ ಸ್ವೀಟ್ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಮತ್ತು ಸಕ್ಕರೆ ಅಷ್ಟೊಂದು ಒಳ್ಳೇದಲ್ಲ ಅಂತ ಸ್ವಲ್ಪ ಉಗುರು ಸಿಹಿ ಆಗಲಿ ಅಂತ ಸ್ವಲ್ಪನೇ ಸಕ್ಕರೆ ಹಾಕ್ತಾ ಇದ್ದೇನೆ. ಆರೋಗ್ಯದ ದೃಷ್ಟಿಯಿಂದ ಬೆಲ್ಲ ಒಳ್ಳೆಯದು, ಆದರೆ ಇದು ಟೇಸ್ಟ್ ವೈಸ್ ನೋಡಿದರೆ ಇದಕ್ಕೆ ಸಕ್ಕರೆನೇ ಸೂಟ್ ಆಗೋದು, ಅದಕ್ಕೆ ಇಲ್ಲಿ ಸ್ವಲ್ಪ ಸಕ್ಕರೆ. ಇಲ್ಲಿ ಒಗ್ಗರಣೆಗೆ ನೀರು ಹಾಕುವಕ್ಕಿಂತ ಮುಂಚೆ ಕಾಯಿಮೆಣಸು ಈರುಳ್ಳಿ ಕೂಡ ಹಾಕ್ಬೋದು, ಈರುಳ್ಳಿ ಕೂಡ ಫ್ರೈ ಮಾಡ್ಬೋದು. ನಾನಿಲ್ಲಿ ಈರುಳ್ಳಿ ಕಾಯಿಮೆಣಸು ಹಾಕ್ತಾ ಇಲ್ಲ, ನಮಗೆ ಹೀಗೇನೆ ತಿಂದು ಅಭ್ಯಾಸ, ಹೀಗೇನೆ ಮಾಡಿ. ಈಗ ಇಲ್ಲಿ ನೀರು ಕುದಿಲಿಕ್ಕೆ ಶುರುವಾಗುವಾಗ ತೊಳೆದಿಟ್ಟಂತ ಅಕ್ಕಿಯನ್ನು ಸೇರಿಸ್ತಿದ್ದೇನೆ.
ಹಾಗೇನೆ ಇಲ್ಲಿ ಅರ್ಧ ಕಪ್ ಅಕ್ಕಿಗೆ ಒಂದು ಕಪ್ ಅಷ್ಟು ಇಲ್ಲಿ ನಾನು ತೆಂಗಿನ ತುರಿ ಹಾಕ್ತಾ ಇದ್ದೇನೆ. ತೆಂಗಿನ ತುರಿ ಇದಕ್ಕೆ ಜಾಸ್ತಿ ಹಾಕ್ಬೇಕು, ಅಕ್ಕಿಗಿಂತ ಜಾಸ್ತಿ ತೆಂಗಿನ ತುರಿ ತಿನ್ಲಿಕ್ಕೆ ಸಿಗ್ಬೇಕು, ತುಂಬಾ ಟೇಸ್ಟ್ ಆಗ್ತದೆ. ಈಗ ಒಂದು ಮಿಕ್ಸ್ ಕೊಟ್ಟು ಉಪ್ಪು ಸಿಹಿ ಎಲ್ಲ ನೋಡ್ಕೊಂಡು ಇದನ್ನು ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಬಿಡುವ. ನೋಡಿ, ಒಂದು ಹತ್ತು ನಿಮಿಷದ ಒಳಗೆ ಬೇಯ್ತದೆ ಇದು, ಜಾಸ್ತಿ ಹೊತ್ತು ಕೂಡ ಬೇಡ ಇದಕ್ಕೆ. ಈಗ ಸ್ವಲ್ಪ ನೀರಿನ ಪಸೆ ಉಂಟು, ಓಪನ್ ಇಟ್ಟು ಡ್ರೈ ಆಗಲಿಕ್ಕೆ ಬಿಟ್ಟರೆ ಆಯ್ತು. ನೋಡಿ, ನಾನು ಹೈ ಫ್ಲೇಮಲ್ಲೇ ಬೇಯಿಸಿದ್ದು. ಮಧ್ಯೆ ಮಧ್ಯೆ ನೋಡಬೇಕು ಮಾತ್ರ ನೀರು ಡ್ರೈ ಆಗಿದೆ ತಳ ಹಿಡ್ದಿದ ಅಂತ. ಗ್ಯಾಸ್ ಫಾಸ್ಟಲ್ಲಿಟ್ಟರೆ, ಸಿಮ್ಮಲ್ಲಿಟ್ಟರೆ ಪರವಾಗಿಲ್ಲ. ಈಗ ಇದನ್ನು ಸ್ವಲ್ಪ ಓಪನ್ ಇಟ್ಟು ಸಿಮ್ಮಲ್ಲಿಟ್ಟು ಇಟ್ಟು ಬಿಡ್ತೇನೆ, ಸ್ವಲ್ಪ ಡ್ರೈ ಆಗಲಿ ಅಂತ. ಇನ್ನು ಇದನ್ನು ಕುಕ್ಕರಲ್ಲಿ ಮಾಡಿದರೆ ಇನ್ನೂ ಕೂಡ ಬೇಗ ಆಗ್ತದೆ, ಹಾಗೆಯೇ ಡ್ರೈ ಆಗಿ ಕೂಡ ಬರ್ತದೆ. ಹಿಂದೆ ಎಲ್ಲ ಕುಕ್ಕರಲ್ಲೆಲ್ಲ ಇದೇ ರೀತಿ ಬಾಣಲೆಯಲ್ಲಿಯೇ ಬೇಯಿಸ್ತಿದ್ದಂಥದ್ದು, ಹಾಗಾಗಿ ನಾನು ಅದೇ ವೇಯಲ್ಲಿ ಮಾಡಿದ್ದೇನೆ. ಇಷ್ಟು ಡ್ರೈ ಆಯಿತು, ಸಾಕು. ಮುಚ್ಚಳ ಮುಚ್ಚಿ ಗ್ಯಾಸ್ ಆಫ್ ಮಾಡಿ ಬಿಡುವ. ಇನ್ನು ಕೂಡ ಸ್ವಲ್ಪ ಡ್ರೈ ಆಗಿ ಬರ್ತದೆ. ರೆಡಿ ಆಯಿತು ನೋಡಿ. ನೋಡಲಿಕ್ಕೆ ಉಪ್ಪಿಟ್ಟು ಥರಾನೇ ಇದೆ, ಅಕ್ಕಿ ಉಪ್ಪಿಟ್ಟು ಅಂತಾನೆ ಹೇಳ್ಬೋದು. ಆದರೆ ಇದಕ್ಕೆ ಹೆಸರೆಂತ ಅಂದರೆ ನೊಚ್ಚಿ ಅಂತ ಹೇಳ್ತೇವೆ. ನಮ್ಮ ಮಂಗಳೂರು ಕಡೆ ಮಾಡುವಂಥದ್ದು. ಹಿಂದೆ ಮಾಡ್ತಿದ್ರು ಕೆಲವರು, ಈಗಲೂ ಗೊತ್ತಿರ್ಬೋದು, ಈಗಲೂ ಮಾಡ್ತಿರ್ಬೋದು. ಮಂಗಳೂರು ನೊಚ್ಚಿ ಅಂತ ಹೇಳ್ಬೋದು, ಹೇಳ್ತಾರೆ ಇದಕ್ಕೆ. ನಾನಿದಕ್ಕೆ ಉದ್ದಿನ ಬೇಳೆ ಜಾಸ್ತಿ ಹಾಕಿದ್ದೇನೆ. ನಿಮಗೆ ಇಷ್ಟು ಬೇಡ ಅಂದರೆ, ಮಧ್ಯೆ ಮಧ್ಯೆ ಇಷ್ಟೊಂದು ತಿನ್ನಲಿಕ್ಕೆ ಸಿಗುದು ಬೇಡ ಅಂತಿದ್ರೆ ಕಡಿಮೆ ಕೂಡ ಹಾಕ್ಬೋದು. ನನಗೆ ತುಂಬ ಇಷ್ಟ ಈ ರೀತಿ ಮಧ್ಯೆ ಮಧ್ಯೆ ಜಾಸ್ತಿ ಸಿಕ್ಕಿದ್ರೆ ಉದ್ದಿನ ಬೇಳೆ. ನಾನಿಲ್ಲಿ ಸಿಹಿ ಕೂಡ ಸ್ವಲ್ಪ ಕಡಿಮೆನೇ ಮಾಡಿದ್ದೇನೆ. ತುಂಬ ರುಚಿಯಾಗ್ತದೆ ತೆಂಗಿನಕಾಯಿ ಜಾಸ್ತಿ ಹಾಕಿ ಮಾಡಿದರೆ.
ಮಂಗಳೂರು ನುಚ್ಚಿ ನನಗೆ ತುಂಬ ಇಷ್ಟ, ಹಾಗೆ ನನ್ನ ಮಗನಿಗೆ ಕೂಡ ತುಂಬ ಇಷ್ಟ. ಹ್ಮ್ ನನಗೆ ತೆಂಗಿನಕಾಯಿ ಮತ್ತು ಉದ್ದಿನಬೇಳೆ ಮತ್ತು ಇದಕ್ಕೆ ತುಪ್ಪ ಹಾಕ್ಬೋದು. ನಮಗೆ ತೆಂಗಿನೆಣ್ಣೆ ಫ್ಲೇವರ್ ಇಷ್ಟ ಆಗೋದು ಇದಕ್ಕೆ, ಹಾಗಾಗಿ ನಾನು ತುಪ್ಪ ಹಾಕಲಿಲ್ಲ. ಯಾರ ಯಾರೆಲ್ಲ ಈಗಲೂ ಮಾಡ್ತೀರಿ, ಯಾರಿಗೆಲ್ಲ ಈ ರೆಸಿಪಿ ಬಾಲ್ಯದಲ್ಲಿ ತಿಂದದ್ದು ನೆನಪುಂಟು ಅವರೆಲ್ಲ ಕಮೆಂಟ್ ಹಾಕಿ. ಇವತ್ತಿನ ಈ ಮಂಗಳೂರು ನೊಚ್ಚಿ ನನ್ನ ವಿಧಾನ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಆಯಿತಾ. ನಾನು ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಷ್ಟೊಂದು take care, bye, thanks.